ಕರೆಕ್ಟ್. ಸೊ ಈಗ ಬೀಯಿಂಗ್ ಅ ಡಾಕ್ಟರ್ ಅಂದರೆ ಈ ಪಾತ್ರ ಮಾಡ್ತಾ ಮಾಡ್ತಾ ನಿಮಗೇನು ಟೇಕ್ ಹೋಮ್, ಯಾವ ಥರ ನಿಮ್ಮಲ್ಲಿ ಏನು ಬದಲಾವಣೆಗಳಾಯಿತು ಆ್ಯಕ್ಚುಲಿ? ನೀವು ಯಾವುದೋ ಒಂದು ವಿಷಯ ನೋಡೋ ರೀತಿ, ಫಾರ್ ಎಕ್ಸಾಂಪಲ್ ಯಾವುದೋ ಡಿಸೀಸ್ನ ನೀವು ನೋಡೋ ರೀತಿ after like playing this role. ಅಂದರೆ ಈಗ ಫಾರ್ ನಾವು ಒಂದು ವಿಷಯ ಹೇಳ್ತಾರೆ, ಯಾವುದೋ ಒಂದು ಕಾಯಿಲೆ ಬಗ್ಗೆ ಕರೆಕ್ಟಾಗಿ ನಾಲೆಜ್ ಇದ್ದರೆ ನಮಗೆ ಅದ್ರ ಬಗ್ಗೆ ಭಯ ಇರಲ್ಲ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಗೊತ್ತಾಗುತ್ತೆ ಅಂತ.
ಹೌದು.
ಸೊ ನಿಮ್ಮಲ್ಲಿ ಏನು ಆ ಥರ ಬದಲಾವಣೆಗಳಾಯ್ತಾ ಅಂತ?
ಸೊ ನಾನು ಇದರಲ್ಲಿ ಗೈನಕಾಲಜಿಸ್ಟ್ ಓದ್ತಾ ಇದ್ದೀನಲ್ವ, ಸೊ ಹೇಗೆ ಅಂದರೆ ಗೈನಕಾಲಜಿಸ್ಟ್ ಸೊ ಪ್ರೆಗ್ನೆಂಟ್ ಲೇಡೀಸ್ ಯಾವ್ಯಾವ ರೀತಿ ಪ್ರಾಬ್ಲಮ್ಸ್ ಇರುತ್ತೆ ಆ್ಯಂಡ್ ಅವರು ಮಗುನ ಹೆರುವಾಗ ಎಷ್ಟು ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಆ್ಯಂಡ್ ಅವ್ರ ಡೆಲಿವರಿ ಟೈಮಲ್ಲಿ ಕೆಲವೊಬ್ರಿಗೆ ಸಿ ಸೆಕ್ಷನ್ ಆಗುತ್ತೆ.
ಕರೆಕ್ಟ್.
ಸಿ ಸೆಕ್ಷನ್ ಆಗುವಾಗ ಅದಾದಮೇಲೆ ಅವ್ರು ಆಪ್ರೇಷನ್ ಮಾಡಿ ಸಮಥಿಂಗ್ ಹೆಣ್ಮಕ್ಳಿಗೆ ಏನೇನು ಇರುತ್ತೆ, ಕೆಲವೊಬ್ರಿಗೆ ಏನೋ ಗೊತ್ತಿರಲ್ಲ.
ಕರೆಕ್ಟ್. ಹ್ಞೂ
ಇವಾಗ ಹೇಗಾಗಿದೆ ಅಂದರೆ ಚೇಂಜ್ ಆಗಿದೆ. ಲೇಬರ್ ರೂಮ್ಗೆ ಸ್ಪೆಷಲಿ ಹಸ್ಬೆಂಡ್ನ ಜೊತೆ ವೈಫ್ ಜೊತೆ ಬಿಡ್ತಾರೆ.
ಹ್ಞೂ
ಏ ಅದೊಂದು ಇವಾಗ ಚೇಂಜ್ ಆಗಿದೆ.
ಕರೆಕ್ಟ್.
That is like ಅದೆಲ್ಲ ಕಲಿತಾ ಇದ್ದೀನಿ. ಅಂದರೆ ಮುಂಚೆ ಎಲ್ಲ ಇರಲಿಲ್ಲ, ಅಲೋ ಇರಲಿಲ್ಲ. ಈಗ ಹಸ್ಬೆಂಡ್ನ ಕಂಪಲ್ಸರಿ ಬಿಡ್ತಾರೆ. ಅಂದರೆ ಎಷ್ಟು ಕಷ್ಟಪಡ್ತಾರೆ ಅವರು ನೋಡಿ ಇದರಿಂದ ಅಲ್ಲಿಂದ ಇವಾಗ ಅದೊಂದು ಟ್ರೆಂಡ್ ಅಲ್ಲ, ಆ್ಯಕ್ಚುಲಿ ಅದು ಗೊತ್ತಾಗಬೇಕು ಹುಡ್ ಎಷ್ಟು ಕಷ್ಟ ಇರುತ್ತೆ ಅವರು ಲೈಕ್ ಡೆಲಿವರಿ ಮಾಡಬೇಕಾದ್ರೆ.
ಹ್ಞೂ ಕರೆಕ್ಟ್. ಹೌದು.
ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ ಎಷ್ಟೊಂದು ಪ್ರೋಸ್ ಪ್ರೋಸೆಸ್ ಇದೆ ಆ್ಯಂಡ್ ಸಿ ಸೆಕ್ಷನ್ ಆಗುವಾಗ ಸಿಕ್ಕಾಪಟ್ಟೆ ಇದಿದೆ ಆ್ಯಂಡ್ ಸಿಸರಿನ್ ಎಲ್ಲ ಸಿಕ್ಕಾಪಟ್ಟೆ ರಿಸ್ಕ್ ಫ್ಯಾಕ್ಟರ್ಸ್ ಅದು.
ಹ್ಞೂ ಕರೆಕ್ಟ್. ಹೌದು. ರಿಸ್ಕ್ ಫ್ಯಾಕ್ಟರ್ಸ್.
ಅಂದರೆ ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ, ಜಸ್ಟ್ ಕೇಳಿದ್ದಷ್ಟೇ.
ಓಕೆ.
ಇವಾಗ ಅದು ಆ ಪಾತ್ರ ಮಾಡ್ತಿರೋದ್ರಿಂದ ಅದು ಕೇಳುವಾಗೆ ಒಂಥರ ಮೈಯೆಲ್ಲ ಜುಮ್ ಅನ್ನತ್ತೆ.
ಹ್ಞೂ
ಅಂದರೆ ಹೆಣ್ಣು ಹೆಣ್ಣು ಅನ್ನೋದಂದರೆ ದೇವರು ಅಂತ ಅದಕ್ಕೆ ಹೇಳೋದು ಅಂಥೇಳಿ.
ಓಕೆ. ಹ್ಞೂ
ಅಷ್ಟು ಈಸಿ ಅಲ್ಲ. ನಾವು ಹೇಳ್ಬೋದೇ ಪ್ರೆಗ್ನೆಂಟಿಗೆ ಇನ್ನೇನು ಡೆಲಿವರಿ ಆಗುತ್ತೆ ಹಿಂಗೆ ಹೇಳ್ತಾರೆ.
ಹ್ಞೂ
ಅದ್ರ ಬಗ್ಗೆ ಓದುವಾಗ ಒಂದೆರಡು ಒಂದು ಸುಮ್ಮನೆ ಯೂಟ್ಯೂಬಲ್ಲಿ ಹೇಗೆ ಡೆಲಿವರಿ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಓ ಓದ್ತಿರುವಾಗ ಅಪ್ಪಾ ಅನಿಸುತ್ತೆ.
ಓಕೆ.
ಸಿಕ್ಕಾಪಟ್ಟೆ ಕಷ್ಟ ಇದೆ. ಆ್ಯಂಡ್ ಡಾಕ್ಟರ್ಸ್ ಕೂಡ ಅಷ್ಟೇ, ಅದ್ರ ಬಗ್ಗೆ ಅಷ್ಟು ಓದಬೇಕು ಅವರು, ಅದ್ರ ಬಗ್ಗೆ ನೀಟಾಗಿ ತಿಳ್ಕೊಬೇಕು.
ಹ್ಞೂ ಹ್ಞೂ
ಒಂದೇನಾದರೂ ಮೈನಸ್ ಆಯಿತು ಅಂದರೆ ಅವ್ರ ಲೈಫೇ ಸ್ಪಾಯ್ಲ್, ಒಂದು ಪೇಷಂಟ್ ಲೈಫೇ ಸ್ಪಾಯ್ಲ್ ಆಗುತ್ತೆ.
ಕರೆಕ್ಟ್. ಹೌದು.
ಸೊ ಅದಕ್ಕೆ ಡಾಕ್ಟರ್ಸ್ನ ಕ್ಯಾನ್ಸಲ್ ಆಗಿದೆ.
ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ.
ಅದಕ್ಕೆ ನಾವು ಡಾಕ್ಟರ್ಸ್ನ ದೇವರು ಅಂತ ಕರಿತೀವಿ, ನೀವು ದೇವರಿದ್ದಂಗೆ ಅಂತೆಲ್ಲ ಹೇಳ್ತೀವಿ.
ಕರೆಕ್ಟ್. ಸೊ ಈಗ ಈ ಸೀರಿಯಲ್ ಸ್ಟಾರ್ಟ್ ಆದಾಗಲಿಂದ ಯಾವ ತ ಯಾವುದೆಲ್ಲ ಮೆಡಿಕಲ್ ಟರ್ಮ್ಸ್ ನಿಮ್ಮ ಗಮನಕ್ಕೆ ಬಂತು, ಹೇಗೆ ಅಂತ?
ಯಾ, ಹೆಲ್ತ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅನ್ನೋದು ಡಾಕ್ಟರ್ ಆದಮೇಲೆ ಗೊತ್ತಾಯಿತು ನನಗೆ.
ಹ್ಞೂ ಓಕೆ.
ಡಾಕ್ಟರ್ ಪಾತ್ರ ಶುರು ಮಾಡಿದ್ಮೇಲೆ. Because ಹೆಲ್ತ್ ಏನಾದರೂ ಇವತ್ತು ದುಡ್ಡಿರಲಿ ನಾಳೆ ಸಂಪಾದನೆ ಮಾಡ್ಬೋದು, ಇವತ್ತು ಒಂದು ಏನೇ ವಸ್ತು ಇರಲಿ ನಾಳೆ ತೊಗೋಬೋದು, ಇವತ್ತು ಏನಾಗಲಿ ಮತ್ತೊಂದಾಗಲಿ ಮತ್ತು ಎಲ್ಲ ತೊಗೊಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಹೆಲ್ತ್ ಒಂದು ಸಲ ಹೋದರೆ ಅದನ್ನು ವಾಪಸ್ ತೊಗೊಬರೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಒನ್ಸ್ ಹೋದರೆ ಅಲ್ಲ ಹೆಲ್ತು, ಅದು ಎಷ್ಟೇ ಕೋಟಿ ಕೊಟ್ಟರು ತೊಗೊಂಬರೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಹೆಲ್ತ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆ್ಯಂಡ್ ಸಿಕ್ಕಾಪಟ್ಟೆ ನಾವು ಕೇರ್ ಮಾಡ್ಬೇಕು ನಮ್ಮ ಹೆಲ್ತ್ ಬಗ್ಗೆ.
ಕರೆಕ್ಟ್. ಹ್ಞೂ
ಯಾವ ಇವಾಗ ಕೈಕಾಲು ಗಟ್ಟಿದೆ ದುಡ್ದು ಬಿಡು ನಾನು, ಅದ್ರ ಜೊತೆಗೆ ನೀವು ಕರೆಕ್ಟ್ ಟೈಮಿಗೆ ತಿನ್ನಬೇಕು, ಕರೆಕ್ಟ್ ಟೈಮಿಗೆ ಮಲಗಬೇಕು, ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕು, yearly once or six months once blood test ಮಾಡಿಸ್ಬೇಕು, ಹೆಲ್ತಲ್ಲಿ ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಿದೆ, ಬಿ ಪಿ, ಶುಗರ್ಸ್, ಎವ್ರಿಥಿಂಗ್ ಅದೆಲ್ಲ ನೋಡ್ಕೋಬೇಕು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಅಂದರೆ ಮುಂಚೆಯಿಂದನೂ ಇತ್ತು, ಇತ್ತೀಚೆಗೆ ನಾನು ಡಾಕ್ಟರ್ ಪಾತ್ರ ಶುರು ಮಾಡಿದಾಗಿಂದ ವೆರಿ ಕಾನ್ಷಿಯಸ್.
ಹ್ಞೂ ಕರೆಕ್ಟ್.
ಹೌದು, ಏನೇ ಹೋದರೂ ತೊಗೊಂಬರ್ಬೋದು ವಸ್ತುಗಳು ಮತ್ತೊಂದು ಮಗದೊಂದು, ಬಟ್ ಹೆಲ್ತ್ ನೋ.
ಹ್ಞೂ
ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಳ್ತೀರಾ. ಸೊ ಅದ್ರ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿ ಇರಿ, ಹೆಲ್ತನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಕರೆಕ್ಟ್.